ಜೆ ಡಿ ಎಸ್ ಅಭ್ಯರ್ಥಿ ಬಿಜೆಪಿ ಸಿಂಬಲಲ್ಲಿ ನಿಂತ್ಕೊಳ್ಳೋದಂತೆ, ಬಿಜೆಪಿ ಅಭ್ಯರ್ಥಿ ಜೆ ಡಿ ಎಸ್ ಸಿಂಬಲಲ್ಲಿ ನಿಂತ್ಕೊಳ್ಳೋದಂತೆ. ಏನಿದು? ಜನಗಳು ಕನ್ಫ್ಯೂಷನ್ ಮಾಡಿ ಗಬ್ಬೆಬ್ಬಿಸ್ತಾ ಇದ್ದೀರಿ. ನೂರಕ್ಕೂ ನೂರಷ್ಟು ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ನೀವು ಏನು ತಿಪ್ಪರ್ಲಾಗ ಹಾಕೋದು ಸಿಂಗಲ್ ಡಿಜಿಟ್ ಕ್ರಾಸ್ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. B J P J D S single digit cross ಮಾಡೋಕ್ಕಾಗಲ್ಲ. ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ ಅನ್ನುವಂಥದ್ದು ದಯಮಾಡಿ ಒಂದು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಕಾ ನಮ್ಮ ಕಾಂಗ್ರೆಸ್ ಪಕ್ಷ ಕನಿಷ್ಠ ಇಪ್ಪತ್ತು ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ. ಕನಿಷ್ಠ ನಮ್ಮ ಟಾರ್ಗೆಟ್ಟು ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು. ನಾವು ನಿಮ್ಮ ಥರ ಸುಳ್ಳು ಹೇಳಲ್ಲ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು, ಇಪ್ಪತ್ತೆಂಟಕ್ಕೆ ಮೂವತ್ತೆರಡು ಅಂತ ಹೇಳಲ್ಲ ನಾವು. ನಮಗೆ ಇರುವಂಥ ಮಾಹಿತಿ, ನಾವು ಮಾಡ್ತಾ ಇರುವಂಥ ಕೆಲಸ, ನಾವು ಮಾಡ್ತಾ ಇರುವಂಥ ಒಂದು ಸಂಘಟನೆ, ನಮ್ಮ ಸರ್ವೆ ಪ್ರಕಾರ we are going to cross more than twenty. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಲಿ ನೂರಕ್ಕೂ ನೂರಷ್ಟು ಎರಡು ಲಕ್ಷ ಮತದ ಅಂತರದಲ್ಲಿ ನಾವು ಗೆಲ್ತೀವಿ. We are going to win with more than two lakhs lead. ಕುಡಿಯುವಂಥದ್ದಕ್ಕೆ ನೀರು ಬೇಕಾಗಿರುವಂಥದ್ದು ಮೈಸೂರು, ರಾಮನಗರ ಜಿಲ್ಲೆಗಳು ಹೇಳ್ತಾ ಇದ್ದೀನಿ ನಾನು. ಬೆಂಗಳೂರು ರೂರಲ್ಲು, ಬೆಂಗಳೂರು ಸಿಟಿ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ, ಎಂಟು ಜಿಲ್ಲೆಗಳಿಗೆ ಕನಿಷ್ಠ ವಾರಕ್ಕೆ ಎರಡು ಸಲ ನೀರು ಕೊಟ್ಟರು ಕುಡಿಯೋ ನೀರಿಗೆ ಕನಿಷ್ಠ ಎಂಟರಿಂದ ಒಂಬತ್ತು ಟಿ ಎಮ್ ಸಿ ನೀರು ಬೇಕು. ಹಾಲಿ ಲಭ್ಯ ಇರುವಂಥ ಹದಿನಾಲ್ಕು ಟಿ ಎಮ್ ಸಿ. ಹದಿನಾಲ್ಕು ಟಿ ಎಮ್ ಸಿ ನೀರನ್ನು ನೀವು ಹೊರಗಡೆ ಬಿಟ್ಟರೆ, ಅಂದರೆ ಇಲ್ಲಿ ನೂರು ಲೀಟ್ರ್ ನೀರನ್ನು ಬಿಟ್ಟರೆ ಓಪನ್ ಮಾಡಿ ಕೆ ಆರ್ ಎಸ್ ಅಲ್ಲಿ ಬೆಂಗಳೂರು ರೀಚ್ ಆಗೋಷ್ಟೊತ್ತಿಗೆ ಇಪ್ಪತ್ತೈದು ಲೀಟ್ರ್ ಆಗುತ್ತೆ ಅಷ್ಟೇ. ಆವಿ ಮೂಲಕ ಸಾಕಷ್ಟು ಎವಾಪರೇಟ್ ಆಗ್ಬಿಡುತ್ತೆ. ಸೊ ಹದಿನಾಲ್ಕು ಟಿ ಎಮ್ ಸಿ ನೀರನ್ನು ನೀವು ಬಿಟ್ಟರೆ ಎಂಟರಿಂದ ಒಂಬತ್ತು ಟಿ ಎಮ್ ಸಿ ತಲುಪ್ಬೋದು, ಇದು ಅದಕ್ಕೆ ಅದಕ್ಕಿಂತ ಕಮ್ಮಿ ತಲುಪ್ಬೋದು. ಇಷ್ಟ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ, ಬೆಂಗಳೂರು ಅಂತ ಪ್ರದೇಶದಲ್ಲಿ ಈಗಾಗಲೇ ರಾಜಕೀಯವಾಗಿ ಅದನ್ನು ಲಾಭ ಪಡೆಯುವಂಥದ್ದಕ್ಕೆ ಬಿ ಜೆ ಪಿ ಮುಖಂಡರುಗಳು, ಬಿ ಜೆ ಪಿಯವರು ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಒಂದು ಟ್ಯಾಂಕರ್ಗೆ ಆರೂವರೆ ಸಾವಿರ ರೂಪಾಯಿ ತಗೋತಾ ಇದ್ದಾರೆ, ಎರಡೂವರೆ ಸಾವಿರ ರೂಪಾಯಿ ತಗೋತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಟ್ಯಾಂಕರ್ಗೆ ದುಡ್ಡು ಕೊಟ್ಟಿರುವಂಥದ್ದನ್ನೇ ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ಒಂದು ಟ್ಯಾಂಕರು ಎಲ್ಲ ಮನೆ ಮನೆಗೂ ಒಂದು ಟ್ಯಾಂಕರ್ನ ಹಂಚ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥದ್ದು ಕೂಡ ಮಾಧ್ಯಮದಲ್ಲಿ ನಾವು ಕಾಣ್ತಾ ಇದ್ದೀವಿ. ನಾವು ಎಫೆಕ್ಟಿವ್ ಆಗಿ ಬೆಂಗಳೂರು ಅರ್ಬನ್, ಬೆಂಗಳೂರು ಸಿಟಿ ಉಸ್ತುವಾರಿ D K Shivakumar deputy chief minister ಅವರು ವಹಿಸಿರುವಂಥದ್ದು ಭಾಳ ಎಫೆಕ್ಟಿವ್ ಆಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಯಾರಿಗೂ ಯಾವ ಆತಂಕವೂ ಬೇಡ. ಜೂನ್ವರೆಗೆ ಪ್ರತಿಯೊಬ್ಬರಿಗೂ ಕುಡಿಯೋ ನೀರಿಗೆ ಏನು ಸಮಸ್ಯೆ ಆಗದ ರೀತಿಯಲ್ಲಿ ರಾಜ್ಯ ಸರ್ಕಾರ ಕ್ರಮವನ್ನು ಕೈಗೊಳ್ಳುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಈಗಾಗಲೇ plan A, plan B, plan C ಮಾಡ್ಕೊಂಡು ರೆಡಿಯಾಗಿದ್ದಾರೆ. ಯಾವುದಕ್ಕೂ ಆತಂಕ ಪಡುವ ಅವಶ್ಯಕತೆ ಇಲ್ಲ.
ನೂರಕ್ಕೂ ನೂರಷ್ಟು ಯಾರೂ ಆತಂಕ ಪಡಬೇಡಿ. ಆದರೆ ಜನಸಾಮಾನ್ಯರಲ್ಲಿ ರಾಜ್ಯ ಸರ್ಕಾರದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಒಂದು ಮನವಿಯನ್ನು ಮಾಡ್ತೀನಿ, ಮನವಿಯಲ್ಲೇ ಒತ್ತಾಯನ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ದಯಮಾಡಿ ನೀರನ್ನು ಅನ್ನೆಸೆಸರಿಯ ಪೋಲ್ ಮಾಡುವಂಥ ಕೆಲಸವನ್ನು ಮಾಡಬೇಡಿ. ದಿನನಿತ್ಯ ನಾವು ಇವತ್ತು ಕೂಡ ಮೈಸೂರಲ್ಲಿ ನಾವು ಗಮನಿಸಿದ್ದೀವಿ, ಮನೆ ಮುಂದ್ಗಡೆ ರಸ್ತೆ ಆದಿಯಾಗಿ ತೊಳೆಯುವಂಥ ಕೆಲಸವನ್ನು ಮಾಡ್ತಾರೆ. ನೀರನ್ನು ಸುಮ್ಮನೆ ಉಯ್ತಾರೆ. ಕಾರ್ ತೊಳೆಯುವಂಥದ್ದಕ್ಕೆ ಒಂದು ಮುನ್ನೂರು ಲೀಟ್ರ್ ಖರ್ಚು ಮಾಡ್ತಾರೆ. ಸ್ನಾನ ಮಾಡೋಕ್ಕೆ ನೂರು ಲೀಟ್ರ್ ಖರ್ಚು ಮಾಡ್ತಾರೆ. ನೀರನ್ನ ಬಿಟ್ಟುಬಿಟ್ರೆ ಅದಾಗಿ ತಾನಾಗಿ ನಿಲ್ಲವರೆಗೂ ಬಿಡಲ್ಲ, ಸುಮ್ಮನೆ ಸುರಿತಾ ಇರುತ್ತೆ. ಟ್ರೀಟೆಡ್ ವಾಟ್ರು ಇದು ಕ್ರಿಮಿನಲ್ ಅಫೆನ್ಸ್, ಇದು ಕ್ರಿಮಿನಲ್ ಅಪರಾಧ ಇದು. ದಯಮಾಡಿ ಇಂಥ ಸಂದರ್ಭದಲ್ಲಾದರೂ ಕೂಡ ಜನಸಾಮಾನ್ಯರು ಸಹಕರಿಸಬೇಕು, ಮಿತು ಮಿತವಾಗಿ ನೀರನ್ನು ಬಳಸಬೇಕು, ಸರ್ಕಾರದ ಜೊತೆ ಸಹಕರಿಸುವಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಬಿ ಜೆ ಪಿಯವರು ನಿಮ್ಮನ್ನು ಎತ್ಕಟ್ಟಿ ಕೊಡಗಳ ತಗೊಂಬಂದು ಮಾಧ್ಯಮದ ಮುಂದೆ ಕೊಡ ಅಳ್ಳಾಡಿಸೋದು ಮತ್ತೊಂದು ಇನ್ನೊಂದು ಮಾಡಿ ರಾಜಕೀಯವಾಗಿ ಚುನಾವಣೆ ಬರ್ತಾರೆ ಅಂದರೆ ಯಾವ ಹಂತಕ್ಕೆ ಯಾವ ಲೆಕ್ಕದಲ್ಲಿ ಬೇಕಾದರೂ ಬಿ ಜೆ ಪಿಯವರು ರೆಡಿಯಾಗಿದ್ದಾರೆ. ಬಿ ಜೆ ಪಿಯವರೇ ನೀರು ಬಿಡುವಂಥದ್ದಕ್ಕೆ ನೀರು ಬಿಡಬಾಡಿ ಅಂತ ಹೇಳಿಸುವಂಥ ಕೆಲಸವನ್ನು ಕೇಂದ್ರದಿಂದ ಮಾಡಲೇ ಇಲ್ಲ. ನಿರಂತರವಾಗಿ ಅಪೀಲ್ ಮಾಡ್ಕೊಂಡು ನಾವು ದಯಮಾಡಿ ನಿಮ್ಮ ಸಿ ಡಬ್ಲ್ಯೂ ಸಿ ಮತ್ತು ಕಾವೇರಿ ಮಾನಿಟರಿಂಗ್ ಕಮಿಟಿಗೆ ಹೇಳಿ ನೀರು ಬಿಡೋಕ್ಕಾಗಲ್ಲ ತಮಿಳ್ನಾಡಿಗೆ, ನೀರು ಬಿಡಿಸ್ಬೇಡಿ ಬಿಡಿಸ್ಬೇಡಿ ಅಂತ ಕೈ ಮುಗಿದು ಕೇಳ್ಕೊಂಡ್ರು ನರೇಂದ್ರ ಮೋದಿಯವರೇ ಆಗಲಿ, ಜಲಶಕ್ತಿ ಮಿನಿಸ್ಟ್ರೇ ಆಗಲಿ, ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ, ಒಂದು ಲೆಟ್ರ್ ಕೂಡ ಬರೀಲಿಲ್ಲ. ಈಗ ಬಂದು ನೀವು ನೀರು ಬಿಡ್ತಾ ಇಲ್ಲ, ನೀರಿಲ್ಲ ನೀರಿಲ್ಲ, ನೀರು ನೀರಿದ್ರೆ ತಾನೇ ಬಿಡೋಕ್ಕೆ, ನೀರು ಎಷ್ಟಿದೆ ಅಷ್ಟನ್ನು ಕ್ಯಾಲ್ಕುಲೇಟಿವ್ ಆಗಿ ಬಳಸುವಂಥದ್ದಕ್ಕೆ ಒಂದು ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ಸರ್ಕಾರದ ಬಗ್ಗೆ ವಿರುದ್ಧವಾಗಿ ದೂ ದೂಷಣೆ ಮಾಡುವಂಥ ಕೆಲಸವನ್ನು ಬಿ ಜೆ ಪಿಯವರು ಮಾಡ್ತಾ ಇರೋದನ್ನ ಬೆ ಜನಸಾಮಾನ್ಯರು ಅದಕ್ಕೆ ಕಿವಿಗೊಡಬಾರ್ದು ಅನ್ನುವಂಥದ್ದು ನನ್ನ ಮನವಿ. ಇಲ್ಲ, ಜೆ ಡಿ ಎಸ್ಸಿಗೆ ಬಿಟ್ಕೊಟ್ಟು ಜೆ ಡಿ ಎಸ್ಸಿಗೆ ಬಿಟ್ಕೊಟ್ಟಿದ್ದ ಒಂಬತ್ತು ಸೀಟ್ನ ಒಂಬತ್ತು ಸೀಟಲ್ಲಿ ಅವರು ನಮಗೆ ನಿಲ್ಲಕ್ಕಾಗಲ್ಲ ಅಂದ್ಬಿಟ್ಟು ಬರೀ ಐದಲ್ಲೇ ಗೆದ್ದು ನಿಂತ್ಕೊಂಡಿದ್ದು.
ಅಲ್ಲ, ಅವ್ರು ಆಮೇಲೆ ಪುನಃ ಪಾರ್ಟಿಗೆ ಬಂದ್ರಲ್ಲ. ಅಲ್ಲ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕಿರ್ಲಿಲ್ಲ ಅಲ್ವಾ ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಕಳೆದ ಬಾರಿ ಲೋಕಸಭೆಯಲ್ಲಿ?
ಬೆಂಗಳೂರು ಬೆಂಗಳೂರು ರೂರಲ್ ಅದೇ ರೀ, ಅಲಿಯನ್ಸಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ನ ಯಾಕೆ ಹಾಕ್ತೀರಾ, ಹೆಂಗೆ ಹಾಕ್ತೀರಾ ನೀವು?
ಮತ್ತೆ ಹಂಗೆ ಸ್ವಾಪಿಂಗ್ ಅಲ್ವೇ ನೀವು ಹೇಳೋ ಪ್ರಕಾರ ಅದು ಹಂಗೆ ಅಲ್ವಾ?
ಅಲಿಯನ್ಸ್ ಅಲ್ವೇ ಇದ್ದಿದ್ದು ನಾವು, ಅದನ್ನೇ ಹೇಳಿದ್ದು. ಇದು ಸ್ವ್ಯಾಪಿಂಗ್ ಇದು.
ಸ್ವಾಪಿಂಗ್ ಇದು.
ನೀವು ಬಿ ಜೆ ಪಿ ಚಿಹ್ನೆ ಅಡಿನಲ್ಲಿ ಜೆ ಡಿ ಎಸ್ನ ತಗೊಂಡು ನಿಲ್ಲಿಸೋದು ಏನದು ಅರ್ಥ?
ಈಗ ಹೋದ್ಸಲಿ ಕಾಂಗ್ರೆಸ್ ಅಭ್ಯರ್ಥಿನ ಜೆ ಡಿ ಎಸ್ ಚಿಹ್ನೆ ಅಂತಾನೆ ನಿಲ್ಲಿಸಿದ್ದು ಪ್ರಮೋದ್ ಮಧ್ವರಾಜ್ನ.
ಎಲ್ಲಿ ನಿಲ್ಲಿಸಿದೀವಿ? ಪ್ರ ಪ್ರಮೋದ್ ಮಧ್ವರಾಜನ್ನ ನಾವು ಚಿಹ್ನೆ ಬದಲಾಯಿಸಿ ನಿಲ್ಲಿಸಿದ್ದಲ್ಲ, ಜೆ ಡಿ ಎಸ್ಗೆ ಕೊಟ್ಟಿದ್ದಂಥದ್ದು.
ಈಗಲೂ ಇಲ್ಲಿ ಚರ್ಚೆ ನಡೀತಾ ಇರೋದು ನೀವೇ ಸರ್.
ಒಂಬತ್ತು ಒಂಬತ್ತು ಕ್ಷೇತ್ರಗಳನ್ನು ಅವರು ಕೊಟ್ಟಿದ್ದು, ಒಂಬತ್ತು ಆಗಲ್ಲ ಅಂತ ಹೇಳ್ಬಿಟ್ಟು ಎರಡು ವಾಪಸ್ ಕೊಟ್ಬಿಟ್ರು ನಮಗೆ. ಒಂದು ಕೃಷ್ಣ ಬೈರೇಗೌಡ ನಿಲ್ಲಿಸ್ದೋ ಬೆಂಗಳೂರು.
ಅಲ್ಲ, ನಾನು ನಾನು ಕೇಳ್ತಿರೋ ಪ್ರಶ್ನೆ ನೀವು ಅರ್ಥ ಮಾಡ್ಕೊತಾ ಇಲ್ಲ ಅನ್ಸುತ್ತೆ.
ನಾನು ಅರ್ಥ ಮಾಡ್ಕೊತೀನಿ, ನಾನು ಹೇಳ್ತಾರೆ ನೀವು ಅರ್ಥ ಮಾಡ್ಕೊತಾ ಇಲ್ಲ.
ಹಾ, ಅದೇನಂದ್ರೆ ಯಾಕಂದ್ರೆ ಅವ್ರು ಕಾಂಗ್ರೆಸ್ ನಾಯಕರಾಗಿದ್ರಲ್ವಾ ಪ್ರಮೋದ್ ಮಧ್ವರಾಜ್ ಅವರು, ನಿಮ್ಮ ಪಾರ್ಟಿಯಿಂದ ಎಂ ಎಲ್ ಎ ಆಗಿ ಸೋತಿದ್ರಲ್ವಾ?
ಯಾರು? ಹಾಂ, ನಮ್ಮಿಂದ ಬಿಟ್ಬಿಟ್ಟು ಜೆ ಡಿ ಎಸ್ಗೆ ಹೋದರು, ಜೆ ಡಿ ಎಸ್ಗೆ ಹೋದರು.
ಜೆ ಡಿ ಎಸ್ಗೆ ಹೋಗಿದ್ರು.
ಅಲ್ಲ ಸರ್, ಹೋಗಿಂತ ಮುಂಚೆ ನಿಮ್ಮ ಪಾರ್ಟಿಯವ್ರ ತರ ಕಳ್ಸಿದ್ದು, ಆಗ ನಿಮ್ಮ ಪಾರ್ಟಿಯಿಂದ ಹಾಕ್ಲಿಲ್ವಲ್ಲ ಕ್ಯಾಂಡಿಡೇಟ್ನ?
ಒಳ್ಳೆ ಆಗ ನೀವು ಮತ್ತೆ ತಿರ್ಗಿ ಅದನ್ನೇ ಕೇಳ್ತೇನೆ, ಅರ್ಥನೇ ಮಾಡ್ಕೊತಾ ಇಲ್ಲ ನೀವು. ಅಲಿಯನ್ಸಲ್ಲಿ ಅದಂಗೆ ನಮ್ಮ ಪಾರ್ಟಿಯಿಂದ ಕ್ಯಾಂಡಿಡೇಟ್ ಆಗ್ತೀವಿ? ನಮ್ಮಿಂದ ಬಿಟ್ಬಿಟ್ಟು ಜೆ ಡಿ ಎಸ್ಗೆ ಹೋಗಿ ಸೇರ್ಕೊಂಡ್ರವರು ಹದಿನೈದು ದಿವಸ ಮುಂಚೆನೆ.
ನಾನು ಅದನ್ನೇ ಹೇಳ್ತಾ ಇರೋದು.
ಮಧ್ವರಾಜು ನಮ್ಮಿಂದ ಬಿಟ್ಬಿಟ್ಟು ಜೆ ಡಿ ಎಸ್ ಸೇರ್ಕೊಂಡು ಜೆ ಡಿ ಎಸ್ಗೆ ನಮಗೆ ಟಿಕೆಟ್ ಬೇಕು ಅಂತ ಕೊಟ್ಟು.
ಈಗ ಇವರು ಹಂಗೆ ಮಾಡ್ತಾರೆ, ಅದ್ರಲ್ಲಿ ನೀವು ಸ್ವಾಪಿಂಗ್ ಅನ್ನೋದೇ ನೀವು ನೀವು ಆರೋಪ ಕರೆಕ್ಟ್ ಆಗಿರೋ ಇಲ್ಲ ಅಂತ ಹೇಳ್ತಾ ಇಲ್ಲ, ನಿಮ್ಮ ಪಾರ್ಟಿನೂ ನಡೆದಿದ್ದಲ್ಲ ಅಂತ ಹೇಳ್ತಾ ಇರೋದು.
ನಮ್ಮ ಪಾರ್ಟಿಲಿ ಸ್ವ್ಯಾಪಿಂಗ್ ನಡೆದಿಲ್ಲ. ಕಾಂಗ್ರೆಸ್ ಪಕ್ಷದ ಚಿಹ್ನೆ ಅಡಿನಲ್ಲಿ ಜೆ ಡಿ ಎಸ್ನ ತಗೊಂಬಂದು ನಿಲ್ಲಿಸುವಂಥ ಕೆಲಸವನ್ನು ಮಾಡಿಲ್ಲ. ಜೆ ಡಿ ಎಸ್ ಪಕ್ಷದ ಚಿಹ್ನೆ ಅಡಿನಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ತಗೊಂಡು ನಿಲ್ಲಿಸುವಂಥ ಕೆಲಸವನ್ನು ನಾವು ಮಾಡಲಿಲ್ಲ. ನಮ್ಮನ್ನು ಬಿಟ್ಬಿಟ್ಟು ಜೆ ಡಿ ಎಸ್ ಸಿಂಬಲ್ಲಲ್ಲೇ ಹೋಗಿ ನಿಂತ್ಕೊಂಡಿದ್ದವರು. ಮಧ್ವ ನಮ್ಮ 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 ಪಕ್ಷದಲ್ಲಿಲ್ಲ ಮಧ್ವರಾಜರವರು ಈಗಲೂ.
ಈಗೆಲ್ಲ ಬಿಡಿ ಬಿಟ್ಟು
ಅವಾಗಲೇ ಹೊರಟೋದ್ರು.
ಈಗಲೂ ಇಲ್ಲ.
ಅವ್ರು ಹೋದ್ಮೇಲೆ ತಿರ್ಗಾ ಬರಲಿಲ್ಲ ಅವರು.
ಅವಾಗಲೇ ಹೊರಟೋದು
ಗೊತ್ತಾ ಅದು?
ಹಾಂ, ನಮ್ಮ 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 ಪಕ್ಷಕ್ಕೆ ಬರಲಿಲ್ಲ.
ಮತ್ತೆ ಕಾಂಗ್ರೆಸ್ ಕ್ಯಾಂಡಿಡೇಟ್
ಹಾಂ, ಬಟ್ ತುಮಕೂರಲ್ಲಿ ಏನು ಮಾಡ್ತಾವ್ರೆ ಇವರು? ತುಮಕೂರಲ್ಲಿ ಸೋಮಣ್ಣವ್ರು ನಿಲ್ಲಿಸ್ತಾರೆ. ಸೋ ಸೋಮಣ್ಣವ್ರು ಯಾವ ಯಾವ ಪಾರ್ಟಿಯವರು?
ಬಿಜೆಪಿ
ಬಿ ಜೆ ಪಿಯವರು. ಜೆ ಡಿ ಎಸ್ ಸಿಂಬಲ್ ಮೇಲೆ ನಿಲ್ಲಿಸ್ತಾವ್ರೆ.
ಕೋಲಾರ.
ಅಲ್ಲ, ಅವ್ರು ನಿಲ್ಲಿಸ್ತಾವ್ರ ಅಥವಾ ಅವರು ಅವರು ಜೆ ಡಿ ಎಸ್ ಹೋಯ್ತಾರ ಯಾರು ಗೊತ್ತು?
ಜೆ ಡಿ ಎಸ್ ಹೋಗ್ತಾ ಇಲ್ಲ.
ಅಲ್ಲ ಅಲ್ಲ, ನೀವ್ ಹೆಂಗ್ ಹೇಳ್ತೀರಿ ಸರ್? ನಾವು ನೀವ್ ಹೆಂಗ್ ಹೇಳಕ್ಕಾಗತ್ತೆ?
ಅಲ್ಲಲ್ಲ, ಅವರು ಮಾಹಿತಿ ನೀವು ಕೊಟ್ಟಿರುವಂಥ ಮಾಹಿತಿ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು, ನಾನೇ ಹುಟ್ಟಾಕೊಂಡು ಹೇಳ್ತಾ ಇಲ್ಲ.
ಅಲ್ಲ, ಹೇಳಿ ಸರ್. ಅಲ್ಲ, ಬಂದಿರೋ ಮಾಹಿತಿ ಹೇಳ್ತಾರೆ.
ಅವ್ರಿಗೇನು ಉನ್ನತ ಮೂಲಗಳ ಮಾಹಿತಿಯನ್ನು ಮಾಧ್ಯಮದವರು ಸಿಕ್ಕಿದೆ, ಇಂಗ್ಲೀಷ್ ಮೀಡಿಯಾದವರು ಬರ್ದಿರೋದನ್ನ ನಾನು ಹೇಳ್ತಾ ಇರೋದು. ನಾನು ಹೇಳ್ತಾ ಇಲ್ಲ. ಅಮಿತ್ ಶಾ ನನಗೇನು ಫೋನ್ ಮಾಡಿ ಹೇಳಿಲ್ಲ.
ಅದೇ ಮುಂಚೆ ಏನ್ ಘಟನೆ ನಡೀತಿದೆ
ಮಾಧ್ಯಮದವರು ಬಂದಿರ
ಹ್ಞೂ
ಅದನ್ನೇ ನಾನು ಹೇಳಿದ್ದು, ನಾನೇ ಹುಟ್ಟಾಕೊಂಡು ಹೇಳ್ತಾ ಇಲ್ಲ.
ಮುಂಚೆ ಆ ಥರ ಘಟನೆ ನಡೆದಿಲ್ಲ, ಅದನ್ನು ಹೇಳ್ತಾ ಇದ್ದೀನಲ್ಲ ನಾನು. ನೀವು ಸುಮ್ಮನೆ ಅದನ್ನೇ ವಾದ ಮಾಡೋದು ನಾನು ಮಾಡಲಿ.
ಅವತ್ತು ವಾದ ಅಲ್ಲ ಸರ್, ನಡೆದಿರೋ ವಿಚಾರ ಹೇಳಿದ್ದು ಅಷ್ಟೇ.
ನಾವು ನಾವು ನಿಲ್ಲಿಸಿಲ್ಲ ರೀ. ನಮ್ಮ ನಮ್ಮ ಸಿಂಬಲ್ ಮೇಲೆ ನಮ್ಮ ಅಭ್ಯರ್ಥಿನ ತಗೊಂಡು ಜೆ ಡಿ ಎಸ್ ಸಿಂಬಲ್ ಮೇಲೆ ನಿಲ್ಲಿಸುವಂಥ ಕೆಲಸವನ್ನು ಮಾಡಲಿಲ್ಲ. ನಮಗೆ ರಿಸೈನ್ ಮಾಡ್ಬಿಟ್ಟು ತಗೊಂಡು ನಿಲ್ಲಿಸಿದ್ರು.
ಟೂ ಬಿ ಮೂರು ಚುನಾವಣೆನಾಗಿ ನಿಲ್ಸಿಲ್ವ ನೀವು? ಅದಕ್ಕೆ ಮುಂಚೆನೆ ಹೆಂಗ್ ಘೋಷಣೆ ಮಾಡ್ತೀರಾ ಸ್ವಾಪಿಂಗ್ ಅಂತೇಳಿ?
ತಿರ್ಗಾ ನೀವು ನೀವು ನಾ ನೀವು ನೀವು ಏನೇನೋ ಆರ್ಗ್ಯೂ ಮಾಡೋದು ನಾನು ಏನೋ ಉತ್ತರ ಕೊಡಲಿ. ಮಾಧ್ಯಮದಲ್ಲಿ ಬಂದಿದ್ದನ್ನ ನಾನು ಕೋಟ್ ಮಾಡಿರುವಂಥದ್ದು ಅಷ್ಟೇ ಹೇಳ್ತಾ ಇರೋದು, ಅಷ್ಟೇ.
ಅವ್ರು ಹೇಳ್ತಾ ಇರೋದು ಇಂಗ್ಲೀಷ್ ಪತ್ರಿಕೆಯಲ್ಲಿ ಬಂದಿರೋದನ್ನ ಹೇಳ್ತಾ ಇರೋದು.
ಅರ್ಥ ಆಯ್ತೆ? ಒಂದು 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 ಇಂಗ್ಲೀಷ್
ಮುಂದೆ ಏನು ನಡೀತದೆ ಗೊತ್ತಿಲ್ವಲ್ಲ.
ಸರ್, ನಾನು ಮುಂಚೆ ಏನ್ ನಡೀತು ಅದನ್ನೇ ಹೇಳ್ತಾರೆ, ನಾನೇನು ಹುಟ್ಟಾಕೊಂಡು ಹೇಳ್ತಾ ಇಲ್ಲ.
ಒಂದು ಇಂಗ್ಲೀಷ್ ಪತ್ರಿಕೆ
ನಾನು ಮುಂಚೆ ಏನು ಕಾಂಗ್ರೆಸ್ ಅಭ್ಯರ್ಥಿ ಆಗ್ತೇ ಮೈತ್ರಿಯಿಂದ ಯಾರು ಕಾಂಗ್ರೆಸ್ ನಾಯಕರು ಜೆ ಡಿ ಎಸ್ ಸೇರ್ಕೊಂಡು ನಿಂತ್ಕೊಂಡ್ರು ಅದನ್ನೇ ನಾನು ಹೇಳ್ತಾ ಇರೋದು.
ನೀವು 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 ತಪ್ಪು ಹೇಳ್ತಾ ಇದ್ದೀರಲ್ಲ. ನಾವು ಸ್ವಾಪಿಂಗ್ ಈ ನಮ್ಮ ಪ ನಮ್ಮ ಚಿಹ್ನೆ ಅಡಿನಲ್ಲಿ ಜೆ ಡಿ ಎಸ್ನ ಕರ್ಕೊಂಬಂದು ನಿಲ್ಲಿಸಿರಲಿಲ್ಲ ನಾವು.
ನಿಮ್ ಸರ್ಕಾರ ಸ್ವಾಪಿಂಗ್ ಅಲ್ಲ, ಇದು ಮಾತ್ರ ಸ್ವಾಪಿಂಗ್.
ಅರೆ ನೀವು ಅರ್ಥನೇ ಮಾಡ್ಕೊತಾ ಇಲ್ವಲ್ರಿ? ನಮ್ಮನ್ನು ಬಿಟ್ಬಿಟ್ಟು ಹೋಗಿ ನಿಂತಾರ್ರಿ ಅವರು. ಆ ಸ್ವಾಪಿಂಗ್ ಅಂತ ಯಾಕೆ ಕರಿತೀರಿ ಹಂಗೆ? ಇಲ್ಲಿ ಇಲ್ಲಿ ಹಂಗೆಲ್ಲ ನಡೀತಾ ಇರೋದು.
ಈಗ ಮುನ್
ಇವ್ರಿಗೆ ಒಪ್ಪಂದ ಆಗಿರುವಂಥದ್ದು ಏನು ಅಂತಂದರೆ, ಅವರು ಪಕ್ಷದಲ್ಲೇ ಇರ್ತಾರೆ. ಬಿ ಜೆ ಪಿ ಸೋಮಣ್ಣ ಅವರು you will continue to be a B J P member, but you will contest on J D S ticket. ಅದನ್ನು ಸ್ವಾಪಿಂಗ್ ಅಂತ ನಾನು ಬರ್ದಿಲ್ಲ, ಇಂಗ್ಲೀಷ್ ಪೇಪರ್ನವ್ರು ಬರ್ದಿರೋದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಪೇಪರು ಮುಂದೆ ಏನಾಗುತ್ತೆ ಗೊತ್ತಿಲ್ವಲ್ಲ.
ಮಾತಾಡಿ
ಈಗ ಈಗಿನ ಪರಿಸ್ಥಿತಿ.
ಕೆಲಸವನ್ನು ನೀವು ಮಾಡಿದ್ದೀರಿ. ಲಾ ಅಂಡ್ ಆರ್ಡರ್ ಪೊಲೀಸ್ನವ್ರು ಫೇಲ್ಯೂರ್ ಆಗಿದ್ದಾರೆ ಅಂತ ಹೇಳ್ತೀರಿ. ಇದು ಇನ್ಸಿಡೆಂಟ್ ನಡೆದಿರೋದು ಎಲ್ಲಿ? ಟ್ರೈನ್ ಒಳಗಡೆ ಅಂತ ನೀವು ಹೇಳೋ ಪ್ರಕಾರನೇ ಇನ್ಸಿಡೆಂಟ್ ನಡೆದಿರುವಂಥ ಯಾರೋ ಧಮಕಿ ಹಾಕಿರುವಂಥನು ಟ್ರೈನ್ ಟ್ರೈನ್ ಒಳಗಡೆ, ಎಲ್ಲಿ? ರೈಲ್ವೆ ಸ್ಟೇಷನ್ ಒಳಗಡೆ. ನಿಮ್ಮ ಟ್ರೈನ್ ಒಳಗಡೆ, ರೈಲ್ವೆ ಸ್ಟೇಷನ್ ಒಳಗಡೆ ಏನಾದರೂ ಗಲಾಟೆಗಳಾದರೆ ಮತ್ತೊಂದಾದರೆ ಅವರೇ ರೈಲ್ವೆ ಪೊಲೀಸ್ ಫೋರ್ಸ್ ಅಂತಲೇ ಸಪರೇಟ್ ಇದೆ. ನಾವು ಇಂಟರ್ಫೇರ್ ಆಗಕ್ಕೆ ಬರಲ್ಲ. ಕರ್ನಾಟಕ ಪೊಲೀಸ್ ಇಂಟರ್ಫೇರ್ ಆಗಲ್ಲ. ಕರ್ನಾಟಕ ಪೊಲೀಸ್ಗೂ ಅದಕ್ಕೂ ಸಂಬಂಧ ಇಲ್ಲ.
R P F
R P F ಅಂತ ಏನಿದೆ ಅವ್ರು ತನಿಖೆ ಮಾಡುವಂಥ ಕೆಲಸ ನಿಮ್ಮ ಸರ್ಕಾರ ನಿಮ್ಮನ್ನೇ ನಿಮ್ಮ ನಿಮ್ಮ ಕಂಟ್ರೋಲಲ್ಲಿ ಇದೆಯಲ್ರಿ.
ನಿಮ್ಮ ನರೇ ನರೇಂದ್ರ ಮೋದಿ, ಅಮಿತ್ ಶಾ ಅವ್ರ ಕಂಟ್ರೋಲಲ್ಲೇ ಇದೆಯಲ್ಲ, ನೀವು ಆ್ಯಕ್ಷನ್ ತಗೊಳ್ಳಿ. ಯಾರು ಹೇಳಿದ್ದವ್ರು ಯಾರು ಒಬ್ಬನು ಸಿಕ್ಕಿಲ್ವಲ್ಲ. ಸುಮ್ಮನೆ ಸುಳ್ಳು ವದಂತಿಗಳನ್ನು ಹಬ್ಬಿಸಿ ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ನೀವು. ಯಾವ ಮುಸ್ಲಿಂ ಯುವಕನೂ ಧಮಕಿ ಹಾಕಿಲ್ಲ, ಸುಮ್ಮನೆ ಸುಳ್ಳು. ನೀವು ಸುಳ್ಳು ಹೇಳಿ ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲೂ ಅಷ್ಟೇ ಈ ಥರ ವಿಚಾರಗಳನ್ನು ದೊಡ್ಡ ಮಟ್ಟದಲ್ಲಿ ಮುನ್ನೆಲೆ ತರುವಂಥ ಕೆಲಸವನ್ನು ಪ್ರಯತ್ನ ಮಾಡ್ತೀರಿ. ಆ ಇದರಲ್ಲಿ ಮಂಗಳೂರಲ್ಲಿ ಪಾಪ ಒಂದು ಶಾಲೆ, ಒಂದು ಸ್ಕೂಲು, ಜರೋಸಾ ಸ್ಕೂಲ್ದು ವಿಚಾರವಾಗಿ ನೀವು ಯಾವ ರೀತಿ ತಗೊಂಡೋದ್ರಿ, ಆ ಥರ ಅಲ್ಲಿ ಅಲ್ಲಲ್ಲೇ ಮಾಡುವಂಥ ಕೆಲಸವನ್ನು ನೀವು ಮಾಡ್ತೀರಿ. ನಿನ್ನೆ ಹುಣಸೂರಲ್ಲಿ ಯಾರೊಬ್ಬ ಹುಡುಗ, ಈಡಿಗ ಸಮುದಾಯದ ಹುಡುಗ ಸೂಸೈಡ್ ಮಾಡ್ಕೊಂಬಿಟ್ರೆ ಅದನ್ನು ಇನ್ಯಾವುದಕ್ಕೂ ಕೋಮು ಗಲಭೆಗೆ ತಿರ್ಸುವಂಥ ಕೆಲಸವನ್ನು ಮಾಡಿ ಮಾಡುವಂಥದ್ದಕ್ಕೊಂದು ಪ್ರಯತ್ನ ಮಾಡ್ತಾಯಿದ್ರಿ. ಪ್ರತಾಪ್ ಸಿಂಹ ಹೋಗಿ ಅಲ್ಲಿ ಗಲಾಟೆ ಬೆಂಕಿ ಹಚ್ಚೋದಕ್ಕೆ ಒಂದು ಪ್ರಯತ್ನ ಮಾಡ್ತಾವ್ರೆ. ಆ ಸ್ವಾಮೀಜಿಯವ್ರನ್ನ ಕರ್ಕೊಂಬರುವಂಥದ್ದು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರು ಬಂದವರು ಇವತ್ತು, ಶ್ರೀನಿವಾಸ್ ಕೋಟಾ ಶ್ರೀನಿವಾಸ್ ಪೂಜಾರಿ ವಿರೋಧ ಪಕ್ಷ ನಾಯಕ ಅಪ್ಪರ್ ಹೌಸಲ್ಲಿ ಅವರು ಬಂದು ಈ ಬೆಂಕಿ ಹಚ್ಚಿಸುವಂಥ ಕೆಲಸವನ್ನು ಇಲ್ಲಿ ಮಾಡೋದಕ್ಕೊಂದು ಪ್ರಯತ್ನ ನೀವು ನಿರಂತರವಾಗಿ ಮಾಡ್ತಾ ಇದ್ದೀರಿ. ಆ ಇದರಲ್ಲಿ ಬೆಟ್ಟದಪುರ ಪಿರಿಯಾಪಟ್ಟಣದಲ್ಲಿ ಆ ಮುಸ್ಲಿಮ್ಸ್ ದರ್ಗಾ ವಿಚ ಅಲ್ಲಿ ಅಲ್ಲೊಂದೇನೋ ಒಂದು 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 ಪ್ರತಿಮೆ ತಗೊಂಡೋಗಿ ಇಟ್ಬಿಟ್ಟು ಅಲ್ಲೊಂದು ಕೋಮು ಗಲಭೆಯನ್ನು ಸೃಷ್ಟಿ ಮಾಡುವಂಥದ್ದಕ್ಕೆ ಪ್ರತಾಪ್ ಸಿಂಹ ಆ ಭಾಗದ ಸಂಸದರು ಮಾಡ್ತಾ ಇದ್ದಾರೆ ಅನ್ನುವಂಥ ಜನಗಳು ಹೇಳ್ತಾ ಇದ್ದಾರೆ. ಜನಗಳು ಮಾತಾಡ್ಕೊತಾ ಇದ್ದಾರೆ, ಜನಗಳು ಮಾತಾಡ್ಕೊತಾರೆ. ಒಬ್ಬ ಸಂಸದರು ಜವಾಬ್ದಾರಿಯುತವಾಗಿ ನಡ್ಕೊಬೇಕು ಹೊರತು ಚುನಾವಣಾ ಸಂದರ್ಭದಲ್ಲಿ ಈ ಥರ ಕಿಡಿ ಒತ್ತಿಸುವಂಥ ಕೆಲಸವನ್ನು ಮಾಡಿ ಅದರಿಂದ ಮತವನ್ನು ಕೊಯ್ಲು ಮಾಡಿಕೊಳ್ಳುವಂಥದ್ದಕ್ಕೊಂದು ಪ್ರಯತ್ನ ಯಾವ ಪಕ್ಷದವರು ಮಾಡಬಾರ್ದು. ನಾವೇನು ಡೆವಲಪ್ಮೆಂಟ್ಗಳು ಮಾಡಿದ್ದೀವಿ, ಏನು ನಾವು ಅಭಿವೃದ್ಧಿಯನ್ನು ಮಾಡಿದ್ದೀವಿ, ಅದ್ರ ಬೇಸಿಸ್ ಮೇಲೆ ಮತವನ್ನು ಕೇಳುವಂಥದ್ದಕ್ಕೆ ನಮ್ಮದು ಯಾವುದೇ ಅಭ್ಯಂತರಗಳಿಲ್ಲ. ಜನರು ಅದಕ್ಕೆ ಸಹಕರಿಸ್ತಾರೆ. ನೀವು ಜನರಿಗೆ ಕಿಡಿ ಒತ್ತಿಸುವಂಥ ಕೆಲಸವನ್ನು ಮಾಡಿದ್ರೆ ಯಾರೂ ಯಾವತ್ತೂ ಕ್ಷಮಿಸೋದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಶಾಂತಿಯನ್ನು ಕದಡುವಂಥ ಕೆಲಸ ಯಾವ ಪಕ್ಷದವರು ಮಾಡಬಾರ್ದು, ಯಾವ ಮುಖಂಡರುಗಳು ಮಾಡಬಾರ್ದು ಅನ್ನುವಂಥದ್ದು ನನ್ನ ಒಂದು ಮನವಿ. ಜನಸಾಮಾನ್ಯರು ಅಷ್ಟೇ, ದಯಮಾಡಿ ಯಾವುದಕ್ಕೂ ಕಿವಿ ಕೊಡಬೇಡಿ, ಇಂಥದಕ್ಕೆ ಯಾವಕ್ಕೂ ಕಿವಿ ಕೊಡುವಂಥ ಕೆಲಸವನ್ನು ಮಾಡಬೇಡಿ. ಕೊನೆಯದಾಗಿ, ಭೀಕರವಾದಂಥ ಬರ ಪರಿಸ್ಥಿತಿ ಇದೆ. ಈ ಸರಿ ಮಳೆನೇ ಹುಯ್ಲಿಲ್ಲ. ನಾಲ್ಕು ಡ್ಯಾಮ್ಗಳಲ್ಲಿ ನೀರಿನ ಲಭ್ಯತೆ ಇರುವಂಥದ್ದು ಹದಿನಾಲ್ಕು T M C. K R S ಅಲ್ಲಿ ಎಂಟು ಟಿ ಎಮ್ ಸಿ ಇದೆ, ಕಬಿನಿನಲ್ಲಿ ಎರಡು ಟಿ ಎಮ್ ಸಿ ಇದೆ, ಹಾರಂಗಿನಲ್ಲಿ ಒಂದು ಟಿ ಎಮ್ ಸಿ ಇದೆ, ಹೇಮಾವತಿನಲ್ಲಿ ಮೂರುವರೆ ಟಿ ಎಮ್ ಸಿ ಇದೆ. ಮಳೆ ಶುರುವಾಗುವಂಥದ್ದಕ್ಕೆ ಇನ್ನೂ ನಾಲ್ಕು ತಿಂಗಳು ಬೇಕು. ಜೂನ್ ಎಂಡಲ್ಲಿ ಮಾನ್ಸೂನ್ ಶುರುವಾಗುತ್ತೆ ಅಧಿಕೃತವಾಗಿ. ಅಲ್ಲಿಯವರೆಗೆ ಥರ ಹಸಿ ಸುಳ್ಳು ಹೇಳುವಂಥ ಕೆಲಸವನ್ನು ಯಾವತ್ತೂ ನಾವು ಮಾಡಲ್ಲ, ಮಾಡಿಲ್ಲ. ಸ್ಟ್ರೈಕ್ ಸುಮ್ಮ ಸುಮ್ಮನೆ ಏನೂ ಇಲ್ಲದೆ ಇದ್ದಾಗ ಸ್ಟ್ರೈಕ್ ಮಾಡ್ತೀರಿ, ಯಾವುದಕ್ಕೆ ಸ್ಟ್ರೈಕ್ ಮಾಡ್ತೀರಿ ನೀವು ಜನಗಳು ತಿಳಿಸುವಂಥ ಕೆಲಸವನ್ನು ಮಾಡಬೇಕು.
ಭೀಕರವಾದಂಥ ಬರ ಪರಿಸ್ಥಿತಿ ಇದೆ. ಈ ಸರಿ ಮಳೆನೇ ಹುಯ್ಲಿಲ್ಲ. ನಾಲ್ಕು ಡ್ಯಾಮ್ಗಳಲ್ಲಿ ನೀರಿನ ಲಭ್ಯತೆ ಇರುವಂಥದ್ದು ಹದಿನಾಲ್ಕು T M C. K R S ಅಲ್ಲಿ ಎಂಟು ಟಿ ಎಮ್ ಸಿ ಇದೆ, ಕಬಿನಿನಲ್ಲಿ ಎರಡು ಟಿ ಎಮ್ ಸಿ ಇದೆ, ಹಾರಂಗಿನಲ್ಲಿ ಒಂದು ಟಿ ಎಮ್ ಸಿ ಇದೆ, ಹೇಮಾವತಿನಲ್ಲಿ ಮೂರುವರೆ ಟಿ ಎಮ್ ಸಿ ಇದೆ. ಮಳೆ ಶುರುವಾಗುವಂಥದ್ದಕ್ಕೆ ಇನ್ನು ನಾಲ್ಕು ತಿಂಗಳು ಬೇಕು. ಜೂನ್ ಎಂಡಲ್ಲಿ ಮಾನ್ಸೂನ್ ಶುರುವಾಗುತ್ತೆ ಅಧಿಕೃತವಾಗಿ. ಅಲ್ಲಿಯವರೆಗೆ ಕುಡಿಯುವಂಥದ್ದಕ್ಕೆ ನೀರು ಬೇಕಾಗಿರುವಂಥದ್ದು ಮೈಸೂರು, ರಾಮನಗರ ಜಿಲ್ಲೆಗಳು ಹೇಳ್ತಾ ಇದ್ದೀನಿ ನಾನು, ಬೆಂಗಳೂರು ರೂರಲ್ಲು, ಬೆಂಗಳೂರು ಸಿಟಿ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ, ಎಂಟು ಜಿಲ್ಲೆಗಳಿಗೆ ಕನಿಷ್ಠ ವಾರಕ್ಕೆ ಎರಡು ಸರಿ ನೀರು ಕೊಟ್ಟರು ಕುಡಿಯೋ ನೀರಿಗೆ ಕನಿಷ್ಠ ಎಂಟರಿಂದ ಒಂಬತ್ತು ಟಿ ಎಮ್ ಸಿ ನೀರು ಬೇಕು. ಹಾಲಿ ಲಭ್ಯ ಇರುವಂಥ ಹದಿನಾಲ್ಕು ಟಿ ಎಮ್ ಸಿ. ಹದಿನಾಲ್ಕು ಟಿ ಎಮ್ ಸಿ ನೀರನ್ನು ನೀವು ಹೊರಗಡೆ ಬಿಟ್ಟರೆ, ಅಂದರೆ ಇಲ್ಲಿ ನೂರು ಲೀಟ್ರ್ ನೀರನ್ನು ಬಿಟ್ಟರೆ ಓಪನ್ ಮಾಡಿ ಕೆ ಆರ್ ಎಸ್ ಅಲ್ಲಿ ಬೆಂಗಳೂರು ರೀಚ್ ಆಗೋಷ್ಟೊತ್ತಿಗೆ ಇಪ್ಪತ್ತೈದು ಲೀಟ್ರ್ ಆಗುತ್ತೆ ಅಷ್ಟೇ. ಆವಿ ಮೂಲಕ ಸಾಕಷ್ಟು ಎವಾಪರೇಟ್ ಆಗ್ಬಿಡುತ್ತೆ. ಸೊ ಹದಿನಾಲ್ಕು ಟಿ ಎಮ್ ಸಿ ನೀರನ್ನು ನೀವು ಬಿಟ್ಟರೆ ಎಂಟರಿಂದ ಒಂಬತ್ತು ಟಿ ಎಮ್ ಸಿ ತಲುಪ್ಬೋದು, ಇದು ಅದಕ್ಕೆ ಅದಕ್ಕಿಂತ ಕಮ್ಮಿ ತಲುಪ್ಬೋದು. ಇಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ, ಬೆಂಗಳೂರು ಅಂತ ಪ್ರದೇಶದಲ್ಲಿ ಈಗಾಗಲೇ ರಾಜಕೀಯವಾಗಿ ಅದನ್ನು ಲಾಭ ಪಡೆಯುವಂಥದ್ದಕ್ಕೆ ಬಿ ಜೆ ಪಿ ಮುಖಂಡರುಗಳು, ಬಿ ಜೆ ಪಿಯವರು ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಒಂದು ಟ್ಯಾಂಕರ್ಗೆ ಆರೂವರೆ ಸಾವಿರ ರೂಪಾಯಿ ತಗೋತಾ ಇದ್ದಾರೆ, ಎರಡೂವರೆ ಸಾವಿರ ರೂಪಾಯಿ ತಗೋತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಟ್ಯಾಂಕರ್ಗೆ ದುಡ್ಡು ಕೊಟ್ಟಿರುವಂಥದ್ದನ್ನೇ ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ಒಂದು ಟ್ಯಾಂಕರು ಎಲ್ಲ ಮನೆ ಮನೆಗೂ ಒಂದು ಟ್ಯಾಂಕರ್ನ ಹಂಚ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥದ್ದು ಕೂಡ ಮಾಧ್ಯಮದಲ್ಲಿ ನಾವು ಕಾಣ್ತಾ ಇದ್ದೀವಿ. ನಾವು ಎಫೆಕ್ಟಿವ್ ಆಗಿ ಬೆಂಗಳೂರು ಅರ್ಬನ್, ಬೆಂಗಳೂರು ಸಿಟಿ ಉಸ್ತುವಾರಿ D K Shivakumar deputy chief minister ಅವರು ವಹಿಸಿರುವಂಥದ್ದು ಭಾಳ ಎಫೆಕ್ಟಿವ್ ಆಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಯಾರಿಗೂ ಯಾವ ಆತಂಕವೂ ಬೇಡ. ಜೂನ್ವರೆಗೆ ಪ್ರತಿಯೊಬ್ಬರಿಗೂ ಕುಡಿಯೋ ನೀರಿಗೆ ಏನು ಸಮಸ್ಯೆ ಆಗದ ರೀತಿಯಲ್ಲಿ ರಾಜ್ಯ ಸರ್ಕಾರ ಕ್ರಮವನ್ನು ಕೈಗೊಳ್ಳುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಈಗಾಗಲೇ plan A, plan B, plan C ಮಾಡ್ಕೊಂಡು ರೆಡಿಯಾಗಿದ್ದಾರೆ. ಯಾವುದಕ್ಕೂ ಆತಂಕ ಪಡುವ ಅವಶ್ಯಕತೆ ಇಲ್ಲ. ನೂರಕ್ಕೂ ನೂರಷ್ಟು ಯಾರೂ ಆತಂಕ ಪಡಬೇಡಿ. ಆದರೆ ಜನಸಾಮಾನ್ಯರಲ್ಲಿ ರಾಜ್ಯ ಸರ್ಕಾರದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಒಂದು ಮನವಿಯನ್ನು ಮಾಡ್ತೀನಿ, ಮನವಿಯಲ್ಲೇ ಒತ್ತಾಯನ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ದಯಮಾಡಿ ನೀರನ್ನು ಅನ್ನೆಸೆಸರಿಯ ಪೋಲ್ ಮಾಡುವಂಥ ಕೆಲಸವನ್ನು ಮಾಡಬೇಡಿ. J D S B J P ಸೀಟ್ ಶೇರಿಂಗ್, ಮೂರು ಕ್ಷೇತ್ರ ಐದು ಕ್ಷೇತ್ರ ಅನ್ನುವಂಥದ್ದು ನಾನು ಮಾಧ್ಯಮಗಳಲ್ಲಿ ಗಮನಿಸಿದೆ. ಹಿಂದೆ ಮಾಧ್ಯಮದವರೇ ಒಂದು ಒಂದು ಎರಡು ವರ್ಷದ ಹಿಂದೆ ಒಂದು ದೊಡ್ಡ ನ್ಯೂಸ್ ಮಾಡಿದರು. ಬೆಂಗಳೂರಲ್ಲಿ ಯಾವುದೋ ಒಂದು ಎರಡು ಮೂರು ಕ್ಲಬ್ಗಳು ಮಾಡ್ಕೊಂಡವ್ರೆ ಜನರು, ಅಲ್ಲಿ ಗಂಡ ಹೆಂಡತಿ ಹೋಗೋದಂತೆ. ಒನ್ ಅವರ್ ಮೀಟಿಂಗ್ ಆದಮೇಲೆ, ಅದು ನೀವು ಕೊಟ್ಟಂಥ ಪದನ ನಾನು ಮತ್ತೆ ಬಳಕೆ ಮಾಡ್ತಾ ಇದ್ದೀನಿ, ವೈಫ್ ಸ್ವ್ಯಾಪಿಂಗ್ ಅಂತ. Wife swapping, swapping S W A P P I N G, swapping ಅಂದರೆ ಒನ್ ಅವರ್ ಆದಮೇಲೆ ಇವನ ಹೆಂಡ್ತಿನ ಅವನು ಕರ್ಕೊಂಡು ಹೋಗೋದು, ಅವನ ಹೆಂಡ್ತಿನ ಇವನಿಗೆ ಕರ್ಕೊಂಡು ಹೋಗೋದು. ಈ ಥರ ಒಂದು ವ್ಯವಸ್ಥೆ ಬೆಂಗಳೂರಲ್ಲಿ ಮಾಧ್ಯಮದವರು ಬ್ಲಾಸ್ಟ್ ಮಾಡಿದರು ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ. ಆ ರೀತಿ ಆ ಪದವನ್ನು ನಾನು J D S B J P ಮೈತ್ರಿನಲ್ಲಿ ಮಾಧ್ಯಮದಲ್ಲಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಿದೆ ನಾನು. ಸ್ವ್ಯಾಪಿಂಗ್ ಅಂತೆ, ಸ್ವ್ಯಾಪಿಂಗ್. ಏನು ಸ್ವ್ಯಾಪಿಂಗ್ ಅಂದರೆ ಅಂತಂದರೆ, ಉದಾಹರಣೆಗೆ ಅವರು ಕೊಟ್ಟಿರುವಂಥದ್ದು ಮಾಧ್ಯಮದಲ್ಲಿ ಬರೆದಿರುವಂಥದ್ದು ಹೇಳ್ತಾ ಇದ್ದೀನಿ. ಮಂಡ್ಯ, ಹಾಸನ ಮತ್ತು ಅಲ್ಲ ಈ
ತುಮಕೂರು,
ಕೋಲಾರ.
ಕೋಲಾರ ಜೆ ಡಿ ಎಸ್ ಕೊಟ್ಬಿಟ್ಟವ್ರಂತೆ.
ಕೋಲಾರ,
ಅಲ್ಲ, ಮಂಡ್ಯ, ಹಾಸನ ಮತ್ತು Bengaluru rural J D S ಕೊಟ್ಟಾಯಿತು. ಕೋಲಾರ ಮತ್ತು ತುಮಕೂರಲ್ಲಿ ಸ್ವ್ಯಾಪಿಂಗ್ ಅಂತೆ. ಸ್ವ್ಯಾಪಿಂಗ್ ಅಂದರೆ ಏನು ಅಂತ ನಾನು ಅಲ್ಲಿ ನೋಡಿದ್ರೆ, ಕೋಲಾರಲ್ಲಿ B J P J D S ಅಭ್ಯರ್ಥಿ ಬಿ ಜೆ ಪಿ ಸಿಂಬಲಲ್ಲಿ ನಿಂತ್ಕೊಳ್ಳೋದಂತೆ. ಜೆ ಡಿ ಎಸ್ ಅಭ್ಯರ್ಥಿ ಬಿ ಜೆ ಪಿ ಸಿಂಬಲಲ್ಲಿ ನಿಂತ್ಕೊಳ್ಳೋದು. ತುಮಕೂರಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಜೆ ಡಿ ಎಸ್ ಸಿಂಬಲಲ್ಲಿ ನಿಂತ್ಕೊಳ್ಳೋದಂತೆ. ಇದು ಹೆಂಗೆ ಕತೆ ಇದು? ಒಂದು ಇದನ್ನ ಸ್ವ್ಯಾಪಿಂಗ್.
ಮೈಸೂರಲ್ಲೂ ಅದೇ ಅಂತ.
ಮೈಸೂರಲ್ಲೂ ಅದೇ ಅಂತ ನಿನ್ನೆಯಿಂದ ಮಾಧ್ಯಮಗಳಲ್ಲೂ ಅಷ್ಟು ಬರ್ಕತ್ತಾವ್ರೆ, ಸ್ವ್ಯಾಪಿಂಗ್ ಮಾಡ್ಕತ್ತಾವ್ರೆ. ಆ ಈ ಲೆವೆಲ್ಗೆ ಬಂದು ಜೆ ಡಿ ಎಸ್ನ ನಿರ್ನಾಮ ಮಾಡ್ತಾವ್ರೆ ಬಿ ಜೆ ಪಿಯವರು. ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ ಸಿಕ್ಕಾಪಟ್ಟೆ ಅಸಮಾಧಾನ ಇದೆ, ಬಿ ಜೆ ಪಿ ಕಾರ್ಯಕರ್ತರಲ್ಲೂ ಸಿಕ್ಕಾಪಟ್ಟೆ ಅಸಮಾಧಾನ ಇದೆ. ಜೆ ಡಿ ಎಸ್ನ ಸಂಪೂರ್ಣವಾಗಿ ಮುಳುಗಿಸುವಂಥ ಕೆಲಸವನ್ನು ಆ ಮುಖಂಡರುಗಳೇ ಮಾಡ್ತಾ ಇದ್ದಾರೆ ಅಂತ ಕಾರ್ಯಕರ್ತರಲ್ಲಿ ಭಾಳ ಬೇಜಾರಿದೆ, ಬಹಳ ಅಸಮಾಧಾನ ಇದೆ.
ಪಾಮಕ್ಕಳ ಪಾಮಕ್ಕಳು.
ಅದರಿಂದ ಇದನ್ನು ದಯಮಾಡಿ ಸ್ಪಷ್ಟಪಡಿಸಿ. ಇದು ಎಂಥ ಹೊಸ ಸಿಸ್ಟಮ್ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಹೆಂಗೆ ಅದು? ಅವ್ರಿಗೆ ಕೊಟ್ಬಿಡಿ, ಜೆ ಡಿ ಎಸ್ ಅಭ್ಯರ್ಥಿ ಜೆ ಡಿ ಎಸ್ಗೆ ಕೊಡಿ ಟಿಕೆಟ್ನ, ಇಲ್ಲ ಬಿ ಜೆ ಪಿಗೆ ಕೊಡಿ. ಜೆ ಡಿ ಎಸ್ ಅಭ್ಯರ್ಥಿ ಬಿ ಜೆ ಪಿ ಸಿಂಬಲಲ್ಲಿ ನಿಂತ್ಕೊಳ್ಳೋದಂತೆ, ಬಿ ಜೆ ಪಿ ಅಭ್ಯರ್ಥಿ ಜೆ ಡಿ ಎಸ್ ಸಿಂಬಲಲ್ಲಿ ನಿಂತ್ಕೊಳ್ಳೋದಂತೆ. ಏನಿದು? ಜನಗಳು ಕನ್ಫ್ಯೂಷನ್ ಮಾಡಿ ಗಬ್ಬೆಬ್ಬರಿಸ್ತಾ ಇದ್ದೀರಿ. ನೂರಕ್ಕೂ ನೂರಷ್ಟು ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ನೀವು ಏನು ತಿಪ್ಪರ್ಲಾಗ ಹಾಕೋದು ಸಿಂಗಲ್ ಡಿಜಿಟ್ ಕ್ರಾಸ್ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ.
B J P J D S single digit cross ಮಾಡೋಕ್ಕಾಗಲ್ಲ. ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ ಅನ್ನುವಂಥದ್ದು ದಯಮಾಡಿ ಒಂದು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಕಾ ನಮ್ಮ ಕಾಂಗ್ರೆಸ್ ಪಕ್ಷ ಕನಿಷ್ಠ ಇಪ್ಪತ್ತು ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ. ಕನಿಷ್ಠ ನಮ್ಮ ಟಾರ್ಗೆಟ್ಟು ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು. ನಾವು ನಿಮ್ಮ ಥರ ಸುಳ್ಳು ಹೇಳಲ್ಲ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು, ಇಪ್ಪತ್ತೆಂಟಕ್ಕೆ ಮೂವತ್ತೆರಡು ಅಂತ ಹೇಳಲ್ಲ ನಾವು. ನಮಗೆ ಇರುವಂಥ ಮಾಹಿತಿ, ನಾವು ಮಾಡ್ತಾ ಇರುವಂಥ ಕೆಲಸ, ನಾವು ಮಾಡ್ತಾ ಇರುವಂಥ ಒಂದು ಸಂಘಟನೆ, ನಮ್ಮ ಸರ್ವೆ ಪ್ರಕಾರ we are going to cross more than twenty. Mysuru Lok Sabha ಕಾನ್ಸ್ಟಿಟ್ಯೂನ್ಸಿಲಿ ನೂರಕ್ಕೂ ನೂರಷ್ಟು ಎರಡು ಲಕ್ಷ ಮತದ ಅಂತರದಲ್ಲಿ ನಾವು ಗೆಲ್ತೀವಿ. We are going to win with more than two lakhs lead. Shobhakka ಅವರು ಪಾಪ ಕರ್ನಾಟಕಕ್ಕೆ ಬಂದಾಗೆಲ್ಲ ಸುಖ ಸುಮ್ಮನೆ ಕಾಂಗ್ರೆಸ್ ಮುಖಂಡರುಗಳನ್ನು, ಪರ್ಟಿಕ್ಯುಲರ್ ಸಿದ್ದರಾಮಯ್ಯನವ್ರನ್ನ ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಒಂದು ಬೈಯುವಂಥ ಒಂದು ವ್ಯವಸ್ಥೆ ಏನು ಮಾಡ್ಕೊಂಡಿದ್ದಾರೆ. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಎಂ ಪಿ ಇದ್ರೂ ಸ್ವಾಭಿಮಾನ, ಮಾನ ಮರ್ಯಾದೆ ಎನ್ನುವಂಥದ್ದು ಇದ್ದಿದ್ರೆ ಇಷ್ಟೊತ್ತು ರಾಜೀನಾಮೆ ಕೊಡುವಂಥ ಕೆಲಸವನ್ನು ಮಾಡಬೇಕಿತ್ತು. ಯಾಕೆಂದರೆ ನಿಮ್ಮ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ಸಾವಿರ ಮತದಾರರು, ಆ ಮೂವತ್ತು ಸಾವಿರದ ಪೈಕಿ ನೈಂಟಿ ನೈನ್ ಪರ್ಸೆಂಟು ನಿಮ್ಮ ಕಾರ್ಯಕರ್ತರೇ, ಬಿ ಜೆ ಪಿ ಕಾರ್ಯಕರ್ತರು ನಿಮ್ಮ ವಿರುದ್ಧ ಒಂದು ಅಭಿಯಾನ ಶುರು ಮಾಡಿದ್ದಾರೆ. ಪೋಸ್ಟ್ ಕಾರ್ಡ್ನ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ ಕಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮೂವತ್ತು ಸಾವಿರ ಜನ ಈ ಅಮ್ಮನ ಟಿಕೆಟ್ ಕೊಡಬೇಡಿ ನೆಕ್ಸ್ಟು ಅಂತ, ಗೋ ಬ್ಯಾಕ್ ಶೋಭಾ ಕರಂದ್ಲಾಜೆ ಅಂತ ಅಭಿಯಾನ ಶುರು ಮಾಡಿರುವಂಥದ್ದು. ಇದಕ್ಕಿನ್ನ ಬೇಕೇನ್ರಿ? ನಾವು ಬಿ ಜೆ ಪಿ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದಲ್ಲ. ಕಾಂಗ್ರೆಸ್ನವ್ರು ಮಾಡಿದರೆ ಕತೆ ಕಟ್ ಕಟ್ಟುವಂಥ ಕೆಲಸವನ್ನು ಮಾಡ್ತಿದ್ರಿ, ರಾಜಕೀಯ ಪ್ರೇರಿತ ಅಂತಿದ್ರಿ. ನಿಮ್ಮವರೇ ಮೀಟಿಂಗ್ ಮಾಡಿದ್ರೆ ಮೀಟಿಂಗ್ ಮಾಡಕ್ ಬಿಡಲ್ಲ, ಅವ್ರು ನಿಮ್ಮನ್ನು ಪ್ರಶ್ನೆ ಕೇಳ್ತಾವ್ರೆ. ನನಗಿರುವಂಥ ಮಾಹಿತಿ ಪ್ರಕಾರ ಕಳೆದ ಐದು ವರ್ಷದಿಂದ ನೀವು ಆ ಕ್ಷೇತ್ರಕ್ಕೆ ಕಾಲಿಟ್ಟಿರುವುದೇ ಬರೀ ಆರು ಸಾರಿ, ಆರು ಬಾರಿ ಮಾತ್ರ. ದಿಶಾ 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 ಅಂತ ಅನ್ನುವಂಥದ್ದು ಏನೋ ಒಂದು ವ್ಯವಸ್ಥೆ ಇದೆ, ಆ ಕೆ ಡಿ ಪಿ ಥರ ಮೀಟಿಂಗ್ ಮಾಡುವಂಥ ವ್ಯವಸ್ಥೆ ಮಾಡಿ ಮಾಡೇ ಅದು ಅದೊಂದು ಎರಡು ಮೀಟಿಂಗು ಕೂಡ ನೀವು ಮಾಡಿಲ್ಲ. ಮೂರು ತಿಂಗಳು ಒಂದ್ಸರಿ ಮೀಟಿಂಗ್ ಮಾಡಬೇಕು. ಗೋ ಬ್ಯಾಕ್ ಶೋಭಾ ಅನ್ನುವಂಥದ್ದು ವ್ಯವಸ್ಥೆಯನ್ನು ಅಲ್ಲಿ ಶುರು ಮಾಡಿದ್ದಾರೆ. ಅದೇ ರೀತಿ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಎಂ ಪಿಗಳ ವಿರುದ್ಧ ಅವರೇ ಅವರದೇ ಆದಂಥ ಕಾರ್ಯಕರ್ತರು ಬಹಳ ಬೇಸರದಲ್ಲಿದ್ದಾರೆ. ಪರ್ಟಿಕ್ಯುಲರ್ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಸಮುದ್ರ ವಿಚಾರವಾಗಿಯೂ ಕೂಡ ಬಿ ಜೆ ಪಿ ಕಾರ್ಯಕರ್ತರ ಒಂದು ತಾಳ್ಮೆ ಕಟ್ಟೆ ಒಡೆಯುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ಯಾಕೆ ಅಂದರೆ ನೀವು ಕಾರ್ಯಕರ್ತರಿಗೂ ಸ್ಪಂದಿಸ್ತಾ ಇಲ್ಲ, ಜನಸಾಮಾನ್ಯರಿಗೂ ಸ್ಪಂದಿಸ್ತಾ ಇಲ್ಲ, ನಿಮ್ಗೆ ಓಟ್ ಹಾಕಿದ್ದವ್ರನ್ನಂತೂ ನೀವು ಕಾಣುವಂಥ ಕೆಲಸವನ್ನು ಮಾಡ್ತಾ ಇಲ್ಲ, ಫೋನಲ್ಲಿ ಸಿಗಲ್ಲ ನೀವು, ನಿಮ್ಮ ಕಾರ್ಯಾಲಯ ಕೆಲಸ ಮಾಡಲ್ಲ, ಯಾರೋ ಒಬ್ಬರು ಇಬ್ಬರು ಇರ್ತಾರೆ, ಬೆಳಗ್ಗೆ ಬರ್ತಾರೆ, ಕುಂತಿದ್ದು ಕಾಫಿ ಗೀಫಿ ಕುಡ್ಕೊಂಡು ಜಾಗ ಖಾಲಿ ಮಾಡುವಂಥ ಕೆಲಸವನ್ನು ಮಾತ್ರ ಮಾಡುವಂಥದ್ದು ನಾವು ಕಾಣ್ತಾ ಇದ್ದೀವಿ. S C P T S P ಅನುದಾನವನ್ನು ನಾವು ದುರುಪಯೋಗ ಮಾಡಿಕೊಂಡಿದ್ದೀವಿ ಅಂತ ದಯಮಾಡಿ ನಿನ್ನೆ ಯಾರು ಸ್ಟ್ರೈಕ್ಸ್ಗಳಲ್ಲಿ ಸ್ಟ್ರೈಕಲ್ಲಿ ಭಾಗವಹಿಸಿದ್ರು ಬಿ ಜೆ ಪಿ ಮುಖಂಡರುಗಳು ಒಂದು ನೂರು ನೂರೈವತ್ತು ಜನ, ಆ ನೂರೈವತ್ತು ಜನದಲ್ಲೂ ನಾನು ಯಾರಿಗಾದ್ರೂ ಒಬ್ಬರಿಗೆ ಎಸ್ ಸಿ ಪಿ ಅಂದರೆ ಏನು, ಟಿ ಎಸ್ ಪಿ ಅಂದರೆ ಏನು, ಈ ಕಾನೂನನ್ನು ಯಾರು ಮೊಟ್ಟ ಮೊದಲಿಗೆ ತಂದಿದ್ದು, ರಾಜ್ಯದಲ್ಲಿ ಮೊದಲಿಗೆ ತಂದಿದ್ದ ಇಲ್ಲ ದೇಶದಲ್ಲಿ ಏನಾದರೂ ಎಲ್ಲಾದರೂ ಬೇರೆ ರಾಜ್ಯಗಳಲ್ಲಿ ಬಂದಿದೆಯಾ, ಸೆಂಟ್ರಲ್ ಗೌರ್ಮೆಂಟ್ ಇವರ ವಿಶ್ವಗುರು ಮೋದಿಯವರು ಏನಾದರೂ ತಗೊಂಬಂದಿದ್ದಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಎಸ್ ಸಿ ಪಿ ಅಂದರೆ ಏನು, ಟಿ ಎಸ್ ಪಿ ಅಂದರೆ ಏನು ಅನ್ನುವಂಥದ್ದನ್ನು ದಯಮಾಡಿ ಬಿ ಜೆ ಪಿ ಮುಖಂಡರುಗಳು ಮಾಧ್ಯಮ ಮುಂದೆ ಬಂದು ಇದು ಸ್ಪಷ್ಟೀಕರಣ ಕೊಡಬೇಕು. ನೀವು ಸ್ಟ್ರೈಕ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಯೋಗ್ಯತೆಗೆ S C P T S P ತಂದಂಥ ಕೀರ್ತಿ ಸಿದ್ದರಾಮಯ್ಯನವರು ಸೇರಬೇಕು. ಮೊಟ್ಟ ಮೊದಲಿಗೆ ಇಡೀ ದೇಶದಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ನ ಅವರ ಕಲ್ಯಾಣಕ್ಕೋಸ್ಕರ, ಅವರ ಜೀರ್ಣೋದ್ಧ ಜೀವ ಉದ್ಧಾರಕ್ಕೋಸ್ಕರ ಮೊಟ್ಟ ಮೊದಲಿಗೆ ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ ತಂದಂಥ ಒಂದು ಕಾನೂನು, ಅವರ ಜನಸಂಖ್ಯೆ ಆಧಾರವಾಗಿ ಬಡ್ಜೆಟ್ಟಲ್ಲಿ ಅವರ ಕಲ್ಯಾಣಕ್ಕಾಗಿಯೇ ಮೀಸಲಿಡುವಂಥ ಒಂದು ಹೊಸ ಕಾನೂನು act. S C P scheduled ಕ್ಯಾಸ್ಟ್ನವ್ರಿಗೆ special component plan ಅಂತ, ಎಸ್ ಟಿ ಪಿ ಶೆಡ್ಯೂಲ್ಡ್ ಟ್ರೈಬ್ನವ್ರಿಗೆ ಸ್ಪೆಷಲ್ ಟ್ರಿಬ್ಯುನಲ್ ಟ್ರೈಬ್ ಪ್ಲಾನ್ ಅಂತ. ಅದು ಮೊಟ್ಟ ಮೊದಲಿಗೆ ಎರಡು ಸಾವಿರದ ಹದಿನೇಳನೇ ಬಡ್ಜೆಟ್ಟಲ್ಲಿ ಸಿದ್ದರಾಮಯ್ಯನವರು ಮಂಡಿಸಿದಾಗ ಹದಿನೆಂಟು ಸಾವಿರ ಕೋಟಿಯನ್ನು ಮೀಸಲಿಟ್ಟರು. ಈಗ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಹದಿಮೂರನೇ ತಾರೀಕು ಹದಿನೈದನೇ ತಾರೀಕು ಬಡ್ಜೆಟ್ ಏನು ಮಂಡನೆ ಆಯಿತು, ಸಿದ್ದರಾಮಯ್ಯನವರು ಬಡ್ಜೆಟ್ ಏನು ಮಂಡನೆ ಮಾಡಿದ್ರು, ಈ ಬಡ್ಜೆಟ್ಟಲ್ಲಿ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಹತ್ತು ಕೋಟಿಯನ್ನು ಮೀಸಲಿಟ್ಟಿದ್ದಾರೆ. ನೀವು ಐದು ವರ್ಷದಲ್ಲಿ ಜನಸಂಖ್ಯೆಗೆ ಆದ ಜನಸಂಖ್ಯೆ ಆಧಾರದ ಮೇರೆ ಮತ್ತು ಬಡ್ಜೆಟ್ ಗಾತ್ರದ ಆಧಾರದ ಮೇರೆಗೆ ಅದು ಗಾತ್ರ ಜಾಸ್ತಿ ಆಗ್ತಾ ಹೋಗ್ಬೇಕು. ಬೊಮ್ಮಾಯಿ ಅವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಬಡ್ಜೆಟ್ನಲ್ಲಿ ಹದಿನಾಲ್ಕು ಸಾವಿರ ಕೋಟಿ ಪ್ರತಿ ವರ್ಷ ಕಮ್ಮಿ ಮಾಡಿದ್ರು. S C P S T P ಯೋಜನೆ ಅಡಿನಲ್ಲಿ, ಆ ಪ್ಲಾನ್ ಅಡಿನಲ್ಲಿ ಎಸ್ ಸಿಗಳಿಗೆ ಮತ್ತು ಎಸ್ ಟಿಗಳಿಗೆ ಆ ಕಲ್ಯಾಣಕ್ಕೋಸ್ಕರ ನೀಡುವಂಥ ಒಂದು ಬಡ್ಜೆಟ್ ಗಾತ್ರವನ್ನು ಕಮ್ಮಿ ಮಾಡಾಕ್ಬಿಟ್ರು. ನೀವು ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ ಪರ್ಟಿಕ್ಯುಲರ್ ಸಿದ್ದರಾಮಯ್ಯನವರು ನೇತೃತ್ವ ವಹಿಸಿರುವಂಥ ಸರ್ಕಾರದ ಮೇಲೆ ನೀವು ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯೇ ಬಿ ಜೆ ಪಿಯವ್ರಿಗೆ? ಏನಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ ಹೇಳಿ? ಮಿಸ್ಯೂಸ್ ಮಾಡಿದ್ದು ಯಾರು? ನಾವು ಮಾಡಬೇಕು ಸ್ಟ್ರೈಕ್ ನಿಮ್ಮ ವಿರುದ್ಧ, ನೀವು ಮಾಡ್ತಾ ಇದ್ದೀರಿ ನಮ್ಮ ವಿರುದ್ಧ. ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಹತ್ತು ಕೋಟಿ ಬಡ್ಜೆಟಲ್ಲಿ ಇಯರ್ ಮಾರ್ಕ್ ಮಾಡಿರೋದು ಈ ಸರಿ.
ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಎಸ್ ಸಿಗಳಿಗೆ ಮತ್ತು ಎಸ್ ಟಿಗಳಿಗೆ ಕೊಡ್ತಾ ಇದ್ದಂಥ ಸ್ಕಾಲರ್ಶಿಪ್ನ ನಿಲ್ಲಿಸ್ಬಿಟ್ರಿ. ಸ್ಕಾಲರ್ಶಿಪ್ ನಿಲ್ಲಿಸಿ ನಾಲ್ಕು ವರ್ಷ ಆಯಿತು, ಯಾವ ಮಕ್ಕಳಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಎರಡ್ ಸಾವಿರದ ಹದಿಮೂರು ಹದಿನೆಂಟು ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸಿದ ಸಿದ್ದರಾಮಯ್ಯನವರು ಎಸ್ ಸಿ ಮತ್ತು ಎಸ್ ಟಿ ಹಿಂದುಳಿದ ವರ್ಗದ ಮಕ್ಕಳಿಗೆ ಹಾಸ್ಟೆಲ್ಗಳಲ್ಲಿ ಏನು ಅವರಿಗೆ ನಾವು ಮೂಲ ಸೌಕರ್ಯಗಳನ್ನು ಕೊಡ್ತಾ ಇದ್ದೋ, ಟೂತ್ ಪೇಸ್ಟಿಂದ ಹಿಡಿದು, ನೋಟ್ ಬುಕ್ಕಿಂದ ಹಿಡಿದು, ಪೆನ್ನಿಂದ ಹಿಡಿದು, ಹಾಸಿಗೆಯಿಂದ ಹಿಡಿದು, ಚ ಡ್ರೆಸ್ಗಳಿಂದ ಹಿಡಿದು, ಯೂನಿಫಾರ್ಮಿಂದ ಹಿಡಿದು, ಪ್ರತಿಯೊಂದು ಎಣ್ಣೆಯಿಂದ ಹಿಡಿದು ಪ್ರತಿಯೊಂದು ಕೊಡ್ತಾ ಇದ್ದ ನಿಲ್ಲಿಸಿದ್ದಂಥ ಕೀರ್ತಿ ನಿಮ್ಮ ಬಿ ಜೆ ಪಿಗೆ ಸೇರಿದ್ದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಬಗ್ಗೆ ಎಲೆಕ್ಷನ್ ಬರ್ತಾ ಇರೋದ್ರಿಂದ ಏನು ನಿಮ್ಮ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ಉಕ್ಕಿ ಹರಿತಾ ಇದೆಯಾ? ಉಕ್ಕಿ ಹರಿತಾ ಇದೆ. ಎಲ್ಲಿ ಮಿಸ್ಯೂಸ್ ಮಾಡ್ಕೊಂಡಿದ್ದೀವಿ? ಯಾವ ಮಿಸ್ಯೂಸ್ ಮಾಡ್ಕೊಂಡಿದ್ದೀವಿ? ಗ್ಯಾರಂಟಿಗಳಿಗೆ ನಾವು ಬಳಕೆ ಮಾಡಿದ್ದೀವಿ ಅಂತ ಅಪ್ಪ ನಮ್ಮ ಎಲ್ಲೂ ನೀವು ಪ್ರೂವೇ ಮಾಡಲಿಲ್ವಲ್ರಿ? ಗ್ಯಾರಂಟಿಗಳಿಗೆ ನಾವು ಎಲ್ಲೂ ಬಳಕೆ ಮಾಡ್ಕೊಂಡಿಲ್ಲ. ಅವರ ಗ್ಯಾರಂಟಿಗೆ, ಎಸ್ ಸಿ ಎಸ್ ಟಿ ಸಮುದಾಯದ ಗ್ಯಾರಂಟಿ ಯೋಜನೆಗಳಿಗೇನೆ ಆ ಅನುದಾನವನ್ನು ನಾವು ಬಳಸ್ಕೊಂಡಿದ್ದೇವೆ ಹೊರತು ಐದು ಗ್ಯಾರಂಟಿಗಳಿಗೆ ಬಳಸ್ಕೊಂಡಿಲ್ಲ, ಒಂದು ಪೈಸನೂ ಬಳಸ್ಕೊಂಡಿಲ್ಲ ನಾವು. ನೀವು ಯಾವ ಸ್ವ್ಯಾಪಿಂಗನ್ನ ಮಾಡ್ಕೊಳ್ಳಿ, ನಿಮ್ಮ ಹಳೆ ಅಭ್ಯರ್ಥಿಗನ್ನ ಕೊಟ್ಕೊಳ್ಳಿ, ಯಾರು ಕೊಟ್ಟರು ನಾವು ತಲೆ ಕೆಡಿಸ್ಕೊತಾ ಇಲ್ಲ. ನಾವು ಏನು ಮಾಡಬೇಕು, ಎಲ್ಲೆಲ್ಲಿ ಸಂಘಟನೆ ಮಾಡಬೇಕು, ಈಗಾಗಲೇ ಶುರು ಮಾಡಿದ್ದೀವಿ. ಕ್ಯಾಂಡಿಡೇಟ್ಸ್ಗಳ ಅನೌನ್ಸ್ಮೆಂಟ್ ಮಾತ್ರ ಬಾಕಿ ಇದೆ. ಅದು ಮಾರ್ಚ್ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕು ಇಡೀ ದೇಶಾದ್ಯಂತ ಮೊದಲನೇ ಹಂತದಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಕ್ಯಾಂಡಿಡೇಟ್ಸ್ನ ನಾವು ಬಿಡುಗಡೆ ಮಾಡುವಂಥ ಕೆಲಸವನ್ನು ನಮ್ಮ ಹೈಕಮಾಂಡ್ ಮಾಡುತ್ತೆ.